ನಮಸ್ಕಾರ ಸ್ನೇಹಿತರೆ, ಮೋಟಿವೇಶ್ನಲ್ ಮೈಂಡ್ಸೆಟ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋಗಳಿಗೆ ನಿಮ್ಮಿಂದ ಉತ್ತಮ ಪ್ರತಿಕ್ರಿಯೆ ಬರ್ತಾ ಇದೆ, ಭಾಳ ಸಂತೋಷ ಆಗ್ತಿದೆ. ನನಗೂ ಕೂಡ ಹೆಚ್ಚಿನ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಈ ನಿಮ್ಮ ಪ್ರತಿಕ್ರಿಯೆ ತುಂಬಾ ಪರಿಣಾಮಕಾರಿಯಾಗಿದೆ. ಧನ್ಯವಾದಗಳು. ಇವತ್ತು ನನ್ನ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ದೇವರು ನನಗೇ ಯಾಕೆ ಅಥವಾ ಒಳ್ಳೆಯವ್ರಿಗೆ ಯಾಕೆ ಕಷ್ಟಗಳನ್ನ ಕೊಡ್ತಾನೆ? <laughs> ಇದು ಒಂದು ಯಕ್ಷ ಪ್ರಶ್ನೆ. ಇದಕ್ಕೆ ಕರೆಕ್ಟಾದಂತಹ ಅಥವಾ ನಿಜವಾದ ಉತ್ತರ ಖಂಡಿತ ದೇವರೊಬ್ಬನೇ ಕೊಡಬೇಕು. ಬೇರೆ ಯಾರೇ ಉತ್ತರ ಕೊಟ್ಟರೂ ಅದು ಹಂಡ್ರೆಡ್ ಪರ್ಸೆಂಟ್ ಸಮಂಜಸವಲ್ಲ ಅನ್ನೋದು ನನ್ನ ಅನಿಸಿಕೆ. ಆದರೂ ಹಿರಿಯರು ಹೇಳಿರುವ ಅಥವಾ ಬೇರೆ ಬೇರೆ ವಿದ್ವಾಂಸರು ವಿಶ್ಲೇಷಿಸಿರುವ ಅಥವಾ ಕಂಡುಕೊಂಡಿರುವ ಕೆಲವು ತಾರ್ಕಿಕ ಉತ್ತರಗಳನ್ನ ಅಥವಾ ಟೈಮ್ ಬೀಯಿಂಗ್ ಅಂತಾನೆ ಹೇಳ್ಬೋದು ಉತ್ತರಗಳನ್ನ ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಇಡಲು ಇಚ್ಛಿಸುತ್ತೇನೆ. ಇದನ್ನ ಈ ಪ್ರಶ್ನೆಗೆ ನಾನು ಮೂರು ಕಥೆಗಳನ್ನ ಬಳಸ್ಕೊಂಡು ಉತ್ತರನ ಹುಡುಕ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗಿದು ಸರಿ ಅನ್ಸಿದ್ರೆ ವಿಡಿಯೋ ಎಲ್ಲ ನೋಡಿ, ಅಥವಾ ನನ್ನ ಅನಿಸಿಕೆ ತಪ್ಪು ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಕಾರಣ, ಒಂದೇ ಚಾನಲ್ ಅಥವಾ ಒಂದೇ ಡೈರೆಕ್ಷನಲ್ ಕಮ್ಯುನಿಕೇಶನ್ ಒಳ್ಳೇದಲ್ಲ. ನನ್ನಲ್ಲಿರುವ ತಪ್ಪುಗಳನ್ನ ನಿಮ್ಮಿಂದ ನಾನು ಬದಲಾಯಿಸ್ಕೊಳ್ಳೋಕೆ ಒಂದು ಚಾನ್ಸ್. ಮೊದಲು ಈ ಪ್ರಶ್ನೆಯನ್ನ ಮೂರು ಭಾಗಗಳನ್ನಾಗಿ ಮಾಡ್ತೀನಿ. ಇದೇ ಪ್ರಶ್ನೆಯಲ್ಲಿ ಮೂರು ಪ್ರಶ್ನೆ ಅಡಗಿರುತ್ತೆ. ಒಂದು, ದೇವರು ನನಗೆ ಯಾಕೆ ಕಷ್ಟ ಕೊಡ್ತಾನೆ? ಎರಡನೇದು, ದೇವರು ಒಳ್ಳೆಯವರಿಗೆ ಯಾಕೆ ಕಷ್ಟ ಕೊಡ್ತಾನೆ? ಮೂರನೇದು, ದೇವರು ಕಷ್ಟಗಳನ್ನೇ ಯಾಕೆ ಕೊಡ್ತಾನೆ? ಈ ಮೂರು ಪ್ರಶ್ನೆಗಳು ಯಕ್ಷ ಪ್ರಶ್ನೆಗಳು. ಪ್ರತಿಯೊಬ್ಬರು ತಮ್ಮ ಜೀವನದ ಯಾವುದಾದರೂ ಒಂದು ಹಂತದಲ್ಲಿ ಈ ಮೂರು ಪ್ರಶ್ನೆಗಳನ್ನ ತಮಗ್ ತಾವು ಕೇಳ್ಕೊಂಡಿರ್ತಾರೆ. ತುಂಬಾ ಕಠೋರವಾದಂಥವರು, ಕೆಡುಕನ್ನ ಮಾಡುವಂಥವ್ರು, ಕೇಡಿಗಳು ಪ್ರಪಂಚದ ಎಲ್ಲ ಸುಖಗಳನ್ನು ಅನುಭವಿಸ್ಕೊಂಡು ನಮ್ಮ ಕಣ್ಮುಂದೆನೆ ತುಂಬ ಚೆನ್ನಾಗಿ ಬದುಕ್ತಿರ್ತಾರೆ. ಅವ್ರಿಗೇನೂ ಆಗಿರಲ್ಲ, ಆನಂದವಾಗಿರ್ತಾರೆ, ಸಂತೋಷವಾಗಿರ್ತಾರೆ, ಪಾಪ ಕಾರ್ಯಗಳನ್ನ ಮಾಡ್ಕೊಂಡು ಬದುಕ್ತಾ ಇರ್ತಾರೆ. ಆದರೆ ಒಳ್ಳೆಯವರು ಹಣಕಾಸಿನ ವಿಚಾರದಲ್ಲಿರ್ಬೋದು, ಆರೋಗ್ಯದ ವಿಚಾರದಲ್ಲಿರ್ಬೋದು, ಎಲ್ಲದರಲ್ಲೂ ಕಷ್ಟ ಅನುಭವಿಸ್ತಾ ಇರ್ತಾರೆ. ತುಂಬ ಜನಕ್ಕೆ ಅನ್ಸುತ್ತೆ, ಪಾಪಿ ಚೆನ್ನಾಗಿದ್ದಾನೆ, ಕಲಿಯುಗ ಬಿಡ್ರಿ, ಇದು ಒಳ್ಳೆಯವ್ರಿಗೆ ಬೆಲೆ ಇಲ್ಲ, ಒಳ್ಳೆಯವ್ರ ಕಾಲ ಇಲ್ಲ, ಕಲಿಯುಗದಲ್ಲಿ ಪಾಪಿಗೆ ಕಾಲ. ಇದು ನಿಜವಾಗ್ಲೂ ಉತ್ತರನಾ? ಅದಕ್ಕೆ ಮೂರು ಕತೆಗಳನ್ನ ಹೇಳೋಣ. ಮೊದಲನೇ ಕತೆ, ಒಬ್ಬ ದಿನ ದೇವಸ್ಥಾನಕ್ಕೆ ಹೋಗಿ ದೇವ್ರ ಹತ್ರ ಕೇಳ್ಕೊತಾ ಇರ್ತಾನೆ, ದೇವ್ರೆ ನನಗೆ ಯಾಕೆ ಕಷ್ಟ ಕೊಡ್ತಾ ಇದೀಯಾ, ಇಷ್ಟೊಂದು ಕಷ್ಟ ಇದೆ ನನಗೆ, ಇಷ್ಟೊಂದು ಕಷ್ಟ ಕೊಡ್ತಾ ಇದೀಯಾ ಅಂತ ಕೇಳ್ಕೊತಾನೇ ಇರ್ತಾನೆ. ದೇವರು ಒಂದಿನ ಪ್ರತ್ಯಕ್ಷ ಆಗ್ಬಿಟ್ಟು ಹೇಳ್ತಾನೆ, ನೋಡು ಭಕ್ತ, ದಿನ ಒಂದೇ ಪ್ರಶ್ನೆ ತಗೊಂಡ್ ಬರ್ತಾ ಇದೀಯಾ, ನನಗೂ ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟಿದ್ಯಪ್ಪ, ಪ್ರಶ್ನೆನೂ ಚೇಂಜ್ ಮಾಡ್ತಾ ಇಲ್ಲ, ಅಥವಾ ಏನ ಆ ಕಷ್ಟನ ತೀರಿಸ್ಕೊಳ್ಳೋಕೆ ಏನಾದರೂ ಒಂದು ಸೊಲ್ಯೂಷನ್ನು ಕೇಳ್ತಾ ಇಲ್ಲ, ನನಗೆ ತುಂಬಾ ಕಷ್ಟ, ನನಗೆ ತುಂಬಾ ಕಷ್ಟ ಅಂತ ಇದೊಂದೇ ನಿಂದು ಪ್ರಾಬ್ಲಮ್. ಒಂದ್ ಕೆಲಸ ಮಾಡು, ನಾಳೆ ಹುಣ್ಣಿಮೆ ದಿವಸ ನಿನ್ನ ತೊಂದರೆಗಳು ಕಷ್ಟಗಳನ್ನೆಲ್ಲ ಒಂದು ಚೀಲಕ್ಕೆ ಹಾಕೊಂಡು ಹೆಗಲ ಮೇಲೆ ಹಾಕೊಂಡು ಬಂದ್ಬಿಡು ಇಂಥ ಜಾಗಕ್ಕೆ. ನಿನ್ನ ಕಷ್ಟಗಳನ್ನ ಚೀಲದ ಮೂಟೆ ತುಂಬಾ ದೊಡ್ಡದಿದ್ದು ನಿನ್ ಥರನೇ ಹೇಳ್ಕೊಳ್ಳೋರು ತುಂಬ ಜನ ಕರಿತೀನಿ, ಯಾರ ಮೂಟೆ ಚಿಕ್ಕದಿದೆಯೋ ಅವ್ರ ಜೊತೆ ಎಕ್ಸ್ಚೇಂಜ್ ಮಾಡ್ಕೊಂಬಿಡು, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾನೆ. ಇವನಿಗೆ ಐಡಿಯಾ ಭಾಳ ಇಷ್ಟ ಆಗುತ್ತೆ. ಭಾಳ ವರ್ಷಗಳ ನಂತರ ದೇವರು ಒಳ್ಳೆ ಐಡಿಯಾ ಕೊಟ್ಬಿಟ್ನಲ್ಲ ನನಗೆ, ಇನ್ಮೇಲೆ ನನ್ನ ಕಷ್ಟ ಎಲ್ಲ ತೀರ್ಸ್ಕೊಂಡ್ಬಿಡ್ಬೋದು ಅಂದ್ಬಿಟ್ಟು ಹುಣ್ಣಿಮೆ ದಿನ ತನ್ನ ತೊಂದರೆಗಳನ್ನೆಲ್ಲ ಚೀಲಕ್ಕೆ ಹಾಕೊಂಡು ಬರ್ತಾನೆ. ಬಂದು ನಿಂತ್ಕೊಂಡು ನೋಡ್ತಾನೆ, ಆಲ್ರೆಡಿ ದೇವ್ರು ಹೇಳಿರೋ ಜಾಗದಲ್ಲಿ ಜನ ತುಂಬಿರ್ತಾರೆ. ಎಲ್ಲರೂ ಅಷ್ಟು ದೊಡ್ಡ ದೊಡ್ಡ ಚೀಲಗಳನ್ನ ಎದೆ ಮೇ ಅವ್ರ ಸಾರಿ ಭುಜದ ಮೇಲೆ ಹಾಕೊಂಡು ಬಂದಿರ್ತಾರೆ. ನೋಡ್ತಾನೆ, ಅಲ್ಲೆಲ್ಲೋ ಮೇಲೆ ಸಿಂಹಾಸನದ ಮೇಲೆ ದೇವ್ರು ಕುಂತವನೆ. ದೂರದಿಂದ ನೋಡ್ತಾನೆ, ಏನು ಎಲ್ಲ ಒಬ್ಬೊಬ್ರು ಮೂಟೆ ಒಂದೊಂದಕ್ಕಿನ್ನ ದೊಡ್ಡದು, ಒಬ್ಬೊಬ್ರು ಎರಡೆರಡು ಮೂಟೆ ಇಟ್ಕೊಂಡವ್ರೆ, ಒಬ್ಬೊಬ್ರು ಮೈ ತುಂಬಾ ಮೂಟೆಗಳು. ದೇವ್ರು ಕರೀತಾನೆ, ಅಪ್ಪ ಬಾರೋ, ಎಲ್ಲ ಬಾಪ್ಪ ಬಂದಿದ್ದಾರೆ, ಎಕ್ಸ್ಚೇಂಜ್ ಮಾಡ್ಕೊ ಅಂತ. ಅವನು ಅಲ್ಲಿಂದನೇ ಕೈ ಮುಗಿದು ಬಿಡ್ತಾನೆ, ಮಹಾಪ್ರಭು ಬೇಡ, ಈಗ ಗೊತ್ತಾಯ್ತು ನನಗೆ, ಸತ್ಯದ ಅರಿವಾಯ್ತು, ನನ್ನ ಮೂಟೆನೇ ಚಿಕ್ಕದಾಗಿದೆ, ನಾನು ತಪ್ಪು ತಿಳ್ಕೊಂಡಿದ್ದೆ ಇಷ್ಟು ದಿವಸ, ನನಗೇ ಕಷ್ಟ ನನಗೇ ಕಷ್ಟ ಅಂತ. ಇಲ್ಲಿರೋ ಮೂಟೆಗಳನ್ನೆಲ್ಲ ನೋಡಿದ್ರೆ ನಂದೇ ಬಹಳ ಕಮ್ಮಿ ಇದೆ, ಬತ್ತೀನಿ, ನನ್ನ ಪ್ರಾಬ್ಲಮ್ ನನಗೇ ಇರಲಿ ಅಂದ್ಬಿಟ್ಟು ಹೊರಟೋಗ್ಬಿಡ್ತಾನೆ. ಅಂದ್ರೆ ಸ್ನೇಹಿತರೆ, ಈ ಕತೆ ಏನ್ ಹೇಳುತ್ತೆ ಅಂದ್ರೆ, ನಾವು ಇನ್ನೊಬ್ಬರ ಶೂನಲ್ಲಿ ಕಾಲಿಟ್ಟು ನಡೆದಿಲ್ಲ, ಅದರಿಂದ ನಮಗೆ ಗೊತ್ತಿಲ್ಲ ಅವ್ರು ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅಂತ. ಅವ್ರು ಬಹಳ ಕಷ್ಟ ಅನುಭವಿಸ್ತಿರ್ತಾರೆ, ನಮಗಿನ್ನ ಹೆಚ್ಚಿನ ಕಷ್ಟ ಅನುಭವಿಸ್ತಾ ಇರ್ತಾರೆ. ಅದರಿಂದ ನನ್ನದೇ ಕಷ್ಟ ದೊಡ್ಡದು, ನನಗೇ ಕಷ್ಟ, ಇನ್ನೆಲ್ರಿಗೂ ಸುಖ ಅಂತ ನಾವು ಅನ್ಕೊಂಡ್ರೆ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ, ತೊಂದರೆಗಳು ದೊಡ್ಡದಾಗಿ ಕಾಣ್ತವೆ. ನಂದೇನೂ ಇಲ್ಲ ಕಷ್ಟ, ನಾನು ಭಾಳ ಚೆನ್ನಾಗಿದ್ದೀನಿ, ದೇವ್ರು ನನ್ನನ್ನು ತುಂಬ ಚೆನ್ನಾಗಿಟ್ಟಿದ್ದಾನೆ, ಅವ್ನು ನೋಡು ಅಷ್ಟು ಕಷ್ಟ ಇದೆ, ಇವ್ನು ನೋಡು ಇಷ್ಟು ಕಷ್ಟ ಇದೆ ಅಂತ ಅನ್ಕೊಂಡಾಗ ನಮಗೆ ಪ್ರಾಬ್ಲಮ್ಸ್ ಇದ್ರೂ ಕೂಡ ಅವು ಚಿಕ್ಕದಾಗ್ತವೆ. ಯಾವಾಗ ನಮ್ಮ ಪ್ರಾಬ್ಲಮ್ಸ್ ಚಿಕ್ಕದು ಅಂತ ಫೀಲ್ ಆಗುತ್ತೆ, ನಮ್ಮ ಕಂಫರ್ಟ್ನೆಸ್ ಜಾಸ್ತಿ ಬರುತ್ತೆ, ಆ ಕಷ್ಟಗಳನ್ನ ಎದುರಿಸುವ ಎದುರಿಸುವಂಥ ಶಕ್ತಿ ನಮ್ಮಲ್ಲಿ ಹೆಚ್ಚಿಗಾಗುತ್ತೆ, ಪಾಸಿಟಿವ್ ಥಿಂಕಿಂಗ್ ಬರುತ್ತೆ. ಆದುದರಿಂದ ಆದಷ್ಟು ಕಷ್ಟಗಳು ಕಮ್ಮಿ ಇದೆ ಅಂತಾನೆ ಮ್ಯಾನಿಫೆಸ್ಟ್ ಮಾಡಿ, ಆಗ ನಿಜವಾಗ್ಲೂ ಕಷ್ಟಗಳು ಕಮ್ಮಿ ಅಂತ ಅನ್ಸಕ್ ಶುರುವಾಗುತ್ತೆ. ಮುಂದಿನದು, ದೇವರು ಒಳ್ಳೆಯವರಿಗೆ ಯಾಕೆ ಕಷ್ಟ ಕೊಡ್ತಾನೆ ಅಂತ. ಒಳ್ಳೆಯವರು ಅಂದ್ರೆ ಯಾರು? ಒಳ್ಳೇದು ಕೆಟ್ಟದ್ದು ಬಹಳ ಕಷ್ಟ ಹೇಳಲಿಕ್ಕೆ. ಇಲ್ಲಿನ ಕೆಲವು ಆಚಾರಗಳು ನಮಗೆ ಕೆಟ್ಟದ್ದು ಅನ್ಸಿದ್ರೆ ಬೇರೆ ದೇಶದಲ್ಲಿ ಅದೇ ಆಚಾರಗಳು ಒಳ್ಳೇದು ಅಂತ ಅಂದ್ಕೊಂಡಿರ್ತಾರೆ. ಸೊ ಇದು ತುಂಬಾ ಕಷ್ಟದ ಕೆಲಸ, ಒಳ್ಳೇದು ಕೆಟ್ಟದ್ದು ಅಂತ ಡಿವೈಡ್ ಮಾಡೋದು. ಆದ್ರೂ ನಾವು ಕೆಲವೊಂದನ್ನ ಒಳ್ಳೇದು ಕೆಟ್ಟದ್ದು ಅಂತ ಡಿವೈಡ್ ಮಾಡ್ಕೊಂಡು ಹೇಳೋದಾದ್ರೆ, ಒಂದು ಕತೆ. ಒಂದು ಹಾವು ಕಾಡಿನಲ್ಲಿ ಇರುತ್ತೆ, ಅಲ್ಲಿ ರೋಡಲ್ಲಿ ಬಂದು ಹೋಗೋರ್ಗೆಲ್ಲ ಎದುರಿಸ್ತಾ ಇರುತ್ತೆ, ಬೆದರಿಸ್ತಾ ಇರುತ್ತೆ, ಕಚ್ಚಕ್ ಹೋಗ್ತಾ ಇರುತ್ತೆ, ಎಲ್ಲರೂ ಅದ್ರ ಕಂಡ್ರೆ ಎದುರ್ತಾ ಇರ್ತಾರೆ, ಬಹಳ ಭಯದಿಂದ ಓಡ್ತಾ ಇರ್ತಾರೆ. ಅದೇ ದಾರಿನಲ್ಲಿ ಒಬ್ಬ ಮಾಂಕ್ ಅಂದ್ರೆ ಅಥವಾ ಸನ್ಯಾಸಿ ಹೋಗ್ತಾ ಇರ್ತಾನೆ. ಊರವರೆಲ್ಲ ಹೇಳ್ತಾರೆ, ಅಯ್ಯೋ ಸನ್ಯಾಸಿ ಆ ಕಡೆಗೆ ಹೋಗ್ಲೇ ಬೇಡ, ಅಲ್ಲೊಂದು ಭಯಂಕರ ಕಠೋರವಾದ ಕೆಷ್ಟ ಕಷ್ಟವಾದ ಹಾವಿದೆ, ಕಚ್ಚಿಬಿಡುತ್ತದು, ಬಹಳ ವಿಷಕಾರಿ ಅದು, ಅಲ್ಲಿ ಯಾರನ್ನೂ ಬಿಡಲ್ಲ, ಬುಸ್ಸನ್ನುತ್ತೆ ಅಂತ. ಹೌದಾ, ನೋಡ್ತೀನಿ ಬಿಡಿ ಅಂದ್ಬಿಟ್ಟು ಹೋಗ್ತಾನೆ. ಆ ಹಾವಿನ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ತಪಸ್ ಮಾಡ್ತಾನೆ. ಧ್ಯಾನ ಮಾಡಿದಾಗ ಹಾವು ಬರುತ್ತೆ, ಬಸ್ ಅಂತ ಕಚ್ಚಿಬಿಡ್ತೀನಿ ಇವಾಗ ಅಂತ. ಅವ್ನು ನಗ್ನಗ್ತಾ ಇರ್ತಾನೆ, ಭಾಳ ನಾರ್ಮಲ್ ಆಗಿರ್ತಾನೆ, ಟೆನ್ಷನ್ ತಗೊಳಲ್ಲ, ರಿಯಾಕ್ಟೇ ಮಾಡಲ್ಲ. ಹಾವು ಕೇಳುತ್ತೆ, ಏ ಏನಪ್ಪ ನೀನು ಸ್ವಾಮೀಜಿ, ಎಲ್ಲರೂ ನಾನು ಕಂಡ್ರೆ ನನ್ನ ಸೌಂಡ್ಗೇನೆ ಎದ್ರಕೊಂಡು ಓಡ್ತಾರೆ, ನೀನೇನು ಸುಮ್ಮನೆ ನಿಂತಿದ್ಯಲ್ಲ ಅಂತ. ಅವಾಗ ಸ್ವಾಮೀಜಿ ಹೇಳ್ತಾನೆ, ಅಮ್ಮಮ್ಮ ಅಂದ್ರೆ ಏನು ಮಾಡ್ಬೋದು ನೀನು, ಕಚ್ಬೋದು, ಸಾಯಿಸ್ಬೋದು, ಅದ್ ಬಿಟ್ಟು ಬೇರೆ ಏನೇನು ಮಾಡೋಕ್ಕಾಯ್ತದೆ.
ನಾನೆಲ್ಲ ಬಿಟ್ಟೋನು, ನನಗೆ ಸಾವಿನ ಮೇಲೆ ಭಯ ಇಲ್ಲ, ಕಚ್ಚಿದ್ರು ಸಾಯ್ತೀನಿ ಅಷ್ಟೇ, ಸಾಯ್ತೀನಿ, ವಾಟ್ ನಾನೇನು ಮಾಡಲಿ ಅದಕ್ಕೆ, ಏನು ಮಾಡೋಕ್ಕಾಗಲ್ಲ, ಸಾಯ್ತೀನಿ ಅಷ್ಟೇ ಅಂತಾನೆ. ಭಾಳ ದೊಡ್ಡ ಗಟ್ಟಿ ಮನುಷ್ಯ ಕಣ್ರಿ ನೀನು ಅಂತಾರೆ. ಹಾವು ಹೇಳುತ್ತೆ, ಹೌದು ನೋಡು, ನೀನು ಮಾಡ್ತಿರೋದು ತಪ್ಪು, ಜನಗಳನ್ನ ಬೆದರಿಸಿ ಗಿದರಿಸಿ ಇಡಬಾರ್ದು, ಪ್ರೀತಿ ತೋರಿಸ್ಬೇಕು ಅಂದಾಗ ಅದೇಳುತ್ತೆ, ಪ್ರೀತಿ ತೋರಿಸಿದ್ರೆ ಭಾಳ ಕಷ್ಟ, ನನ್ನನ್ನು ಸಾಯಿಸ್ಬಿಡ್ತಾರೆ ಅಂತ. ಇಲ್ಲ ಇಲ್ಲ, ಅವ್ರು ಸಾಯಿಸಲ್ಲ, ನೀನು ನಿನ್ನ ಮೇಲೆ ದ್ವೇಷಕ್ಕೆ, ನಿನ್ನ ಕಂಡ್ರೆ ಭಯಕ್ಕೆ, ನಿನ್ನಲ್ಲಿರೋ ವಿಷಕ್ಕೆ ಅವ್ರು ಹಂಗೆ ಮಾಡ್ತಾ ಇದ್ದಾರೆ, ನೀನು ಅಷ್ಟೇ ಬದುಕಕ್ಕೋಸ್ಕರ ದ್ವೇಷ ಕಟ್ಕೋತಾ ಇದೀಯಾ, ಬದುಕಕ್ಕೋಸ್ಕರ ಭಯದಲ್ಲಿ ಇರಿಸ್ತಾ ಇದೀಯಾ, ಇದು ಮಾಡಬೇಡ ಅಂತ ಹೇಳ್ತಾನೆ. ಅವನ ಮಾತುಗಳಿಗೆ ಅವನ ಮಾತುಗಳನ್ನ ನಂಬಿ ಹಾವು ಬದಲಾಗುತ್ತೆ, ತನ್ನ ಕೋಪನ ಬಿಟ್ಬಿಡುತ್ತೆ. ಯಾವಾಗ ಹಾವು ಕೋಪ ಬಿಟ್ಬಿಡ್ತು, ಆ ರೋಡಲ್ಲಿ ಹೋಗ್ತಿರೋರು ಬತ್ತಿರೋರ್ಗೆಲ್ಲ ಹಾವು ಕಂಡ್ರೆ ಭಯನೇ ಇಲ್ಲ, ಎಲ್ಲ ಧೈರ್ಯವಾಗಿ ಓಡಾಡ್ತಿರ್ತಾರೆ, ಹಾವು ಆರಾಮಾಗಿರುತ್ತೆ. ಆದ್ರೆ ಇನ್ ಬಿಟ್ವೀನಲ್ಲಿ ಏನಾಗುತ್ತೆ, ಜನ ಯಾವಾಗ ಭಯ ಇಲ್ಲ ಅಂತ ಗೊತ್ತಾಯ್ತು, ಆ ಹಾವು ಮೇಲೆ ರೇಗ್ಸಕ್ ಶುರು ಮಾಡ್ತಾರೆ, ಆಟ ಆಡ್ಸಕ್ ಹೋಗ್ತಾರೆ, ಅದ್ರ ಮೇಲೆ ಮೊಲೆಸ್ಟ್ ಮಾಡೋದು, ರ್ಯಾಗಿಂಗ್ ಮಾಡೋದು, ಏನೇನೋ ಮಾಡೋದು, ಕಡ್ಡಿ ತಗೊಂಡು ಅಳ್ಳಾಡ್ಸೋದು, ತಿಕ್ಕೋದು, ಎತ್ತು ಬಿಸಾಕೋದು. ಭಯ ಇಲ್ಲ, ಕಚ್ಚಲ್ಲ, ಅದು ಗೊತ್ತಾಗೋಯ್ತು. ಸ್ವಾಮೀಜಿ ಬಂದು ಕನ್ವರ್ಟ್ ಮಾಡಿ ಹೋಗ್ಬಿಟ್ಟ ಮ್ಯಾಜಿಕ್ ಮಾಡಿ. ಆಗ ಆ ಹಾವಿಗೆ ತೊಂದರೆ ಸ್ಟಾರ್ಟ್ ಆಗುತ್ತೆ. ಬಟ್ ಹಾವು ಏನ್ ಮಾಡೋಕ್ಕಾಗಲ್ಲ, ಕೋಪ ಬಿಟ್ಬಿಟ್ಟಿದೆ. ಸರಿ, ಕೊನೆಗೆ ಮಕ್ಕಳು ಮರಿ ಬಂದು ಹಾವಿಗೆ ಕಲ್ಲಲ್ಲಿ ಹೊಡೆದು ಏನೇನೋ ಮಾಡಿ ಅದಕ್ಕೆ ಗಾಯ ಮಾಡಿಬಿಡ್ತಾರೆ. ಒಂದಿನ ಮಾಂಕ್ ಮತ್ತೆ ಸನ್ಯಾಸಿ ಅದೇ ದಾರಿಲಿ ಬರ್ತಾನೆ. ಬಂದು ನೋಡ್ತಾನೆ, ಹಾವಿನ ಪರಿಸ್ಥಿತಿ ಬಹಳ ಕೆಟ್ಟದಾಗಿರುತ್ತೆ. ಕೇಳ್ತಾನೆ, ಅರೇ ರೇ ರೇ ರೇ, ಏನಪ್ಪ ಹಿಂಗಾಗ್ಬಿಟ್ಟಿದ್ಯಾ, ಯಾಕೆ ಹಿಂಗಾಯ್ತು ಅಂತ. ಏನಪ್ಪ ಸನ್ಯಾಸಿ, ನೀನೇನೋ ಕೋಪ ಬಿಟ್ಬಿಡು ಅಂತ ಹೇಳೋದೆ, ನಾನು ನಿನ್ ಮಾತು ಕೇಳಿ ಕೋಪ ಬಿಟ್ಟೆ, ನೋಡು ನನ್ನನ್ನು ಯಾವ ಸ್ಥಿತಿಗೆ ತಂದು ಇಟ್ಬಿಟ್ಟವ್ರೆ ಅಂತ ಅಂದಾಗ ಸನ್ಯಾಸಿ ಹೇಳ್ತಾನೆ, ಅಲ್ಲಪ್ಪ ನಾನು ಕೋಪ ಬಿಡು ಅಂದೆ, ಆದ್ರೆ ಬುಸ್ಕುಡೋದ್ ಬಿಡು ಅಂದ, ನಿನ್ನನ್ನು ನೀನು ಕಾಪಾಡ್ಕೊಳ್ಳೋದನ್ನ ಬಿಡು ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ನೀನು. ನಿನ್ನನ್ನು ನೀನು ಕಾಪಾಡ್ಕೊಳ್ಳೋದನ್ನ ಕಲಿ, ಅದಕ್ಕೆ ಬುಸ್ಗುಟ್ಟು, ಆದ್ರೆ ಅನ್ನೆಸೆಸರಿಯಾಗಿ ಕೋಪ ಮಾಡ್ಕೋಬೇಡ ಅಂತ ಹೇಳಿದೆ. ಪ್ರೀತಿ ಇರಲಿ, ನಿನ್ನ ಒಳಗಡೆ ಒಬ್ಬ ಸನ್ಯಾಸಿ ಇರಲಿ, ಆದರೆ ಮೇಲ್ಗಡೆ ನೀನು ಬದುಕೋಕ್ಕೋಸ್ಕರ, ನಿನ್ನ ಬದುಕನ್ನು ಉಳುಕಿಸ್ಕೊಳ್ಳೋಕ್ಕೋಸ್ಕರ, ನಿನ್ನ ನೀನು ಕಾಪಾಡ್ಕೊಳ್ಳೋಕ್ಕೋಸ್ಕರ ನೀನೇನು ಮಾಡಬೇಕು ಅದು ಮಾಡಬೇಕಿತ್ತು. ನನ್ನ ಮಾತನ್ನು ನೀನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಾನೆ. ಈ ಕತೆ ಏನು ಹೇಳುತ್ತೆ, ಒಳ್ಳೆಯವರು ತುಂಬ ಒಳ್ಳೆಯವರಾಗಿದ್ದರೆ ಪ್ರಾಬ್ಲಮ್ ಅಷ್ಟೇ ಹೇಳುತ್ತೆ. ತುಂಬ ಒಳ್ಳೆತನ, ಎಲ್ಲ ರೀತಿಯಿಂದನೂ ಒಳ್ಳೆತನ ನಿಮಗೆ ಕಷ್ಟಗಳನ್ನು ಹೆಚ್ಚು ತಂದು ಒಡ್ಡುತ್ತವೆ. ಸ್ವಲ್ಪ ಮಟ್ಟಿಗೆ ಬುದ್ಧಿವಂತರಾಗಬೇಕು. ನಮ್ಮನ್ನು ನಾವು ಕಾಪಾಡಿಕೊಳ್ಳುವಷ್ಟಾದರೂ ನಾವು ಸ್ವಲ್ಪ ವ್ಯವಹಾರ ಜ್ಞಾನವನ್ನು ಇಟ್ಕೋಬೇಕು. ತುಂಬ ಒಳ್ಳೆತನ ನಿಜವಾಗ್ಲೂ ಖಂಡಿತವಾಗ್ಲೂ ಜೀವನದಲ್ಲಿ ಕಷ್ಟಗಳನ್ನು ಕೊಡುತ್ತೆ. ವ್ಯಾವಹಾರಿಕವಾದಂತಹ ಜ್ಞಾನವನ್ನು ಸಮಾಜದಲ್ಲಿ ಇಟ್ಕೋಬೇಕಾಗತ್ತೆ. ಹಂಗಂತ ನೀವು ಎಲ್ರಿಗೂ ಮೋಸ ಮಾಡಿ ಅಂತ ಹೇಳ್ತಾ ಇಲ್ಲ. ಮೋಸ ಆಗುವುದರಿಂದ ಬಚಾವಾಗಲಿಕ್ಕೆ ಬೇಕಾಗುವಷ್ಟು ಬುದ್ಧಿವಂತಿಕೆಯನ್ನು ಉಳಿಸ್ಕೊಂಡ್ರೆ ಖಂಡಿತ ನೀವು ಕಷ್ಟಗಳನ್ನ ಅವಾಯ್ಡ್ ಮಾಡ್ಬೋದು, ಒಳ್ಳೆಯವರಾಗಿದ್ರು ಕೂಡ. ದೇವರು ಕಷ್ಟಗಳನ್ನ ಯಾಕೆ ಕೊಡ್ತಾನೆ? ಇದು ಕೊನೆಯದಾಗಿ ತುಂಬಾ ಚಿಕ್ಕದಾಗಿ ಒಂದು ಕತೆ ಹೇಳ್ಬಿಡ್ತೀನಿ. ದೇವರು ಕಷ್ಟಗಳನ್ನ ಯಾಕೆ ಕೊಡ್ತಾನೆ ಅಂದ್ರೆ, ಒಂದು ಮರ ಮರದ ದಿಮ್ಮಿ ಬಿದ್ದಿರುತ್ತೆ. ಅದು ಒಬ್ಬ ಕಮ್ಮಾರ ಅಥವಾ ಕಾರ್ಪೆಂಟ್ರಿ ಹತ್ರ ಕೇಳುತ್ತೆ, ಅಪ್ಪ ಸುಮ್ಮನೆ ಮರದ ದಿಮ್ಮಿಯಾಗಿ ಇಲ್ಲಿ ಬಿದ್ದಿದ್ದೀನಿ ನೋಡ, ಅಲ್ಲಿ ದೇವಸ್ಥಾನದಲ್ಲಿ ಇಲ್ಲಿ ಎಲ್ಲ ಮರಗಳು ಫರ್ನಿಚರ್ಗಳು ಎಲ್ಲ ಹೆಂಗಿದೆ, ಜನ ಎಷ್ಟು ಬೆಲೆ ಕೊಡ್ತಾರೆ, ವಿಗ್ರಹಗಳಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ, ನನ್ನ ಹತ್ರ ಬಂದ್ಬಿಟ್ಟು ಕಾಲು ಒರೆಸ್ಬಿಟ್ಟು ಹೋಗ್ತಾವ್ರೆ ಅಂದಾಗ ನಾನು ಈ ತರ ಏನನ್ನ ಆಗ್ಬೇಕು ಅಂದಾಗ ಕಾರ್ಪೆಂಟ್ರ್ ಹೇಳ್ತಾನೆ, ಆಗ್ಬೇಕಾ, ಇಷ್ಟನಾ, ವಿಗ್ರಹ ಮಾಡ್ಬೇಕಾ ನಿನ್ನ ಅಂತ. ಹೌದು, ಸರಿ ಬಾ, ನಿನ್ಗಿಷ್ಟ ಇದ್ರೆ ನಾನ್ ರೆಡಿ, ನೀನ್ ರೆಡಿ ಇರ್ಬೇಕು ಅಂತ. ಹಾ ನಾನ್ ರೆಡಿ, ನನ್ನ ವಿಗ್ರಹ ಮಾಡು. ಸರಿ, ಅವನ ಹತ್ರ ಇದ್ದಂತ ಹುಳಿ ಸುತ್ತಿಗೆ ಎಲ್ಲ ತಗೊಂಡು ಕೆಲಸ ಸ್ಟಾರ್ಟ್ ಮಾಡ್ತಾನೆ. ಮೊದಲನೇ ದಿವಸ ಹಾಕಿ ವಾಡದು ದೊಡ್ಡ ದೊಡ್ಡದಾಗಿ ಕೆತ್ತಾನೆ. ಮರ ದಿಮ್ಮಿ ಅಷ್ಟು ದಿವಸ ಸೋಂಬೇರಿಯಾಗಿ ಮಲಗಿತ್ತಲ್ಲ ಅವನ ಕಡೆ, ಯಾವಾಗ ಇವನು ಸುತ್ತಿಗೆ ಹೊಡ್ತಾ ಬಿತ್ತು, ಚಿಸಲ್ ಹೊಡ್ತಾ ಬಿತ್ತು, ನೋವು ಶುರುವಾಗೋಯ್ತು. ಅಯ್ಯೋ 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 ಅಪ್ಪ ಸಾಕು, ಏನೋ ಇದು ನೋವು, ಇಷ್ಟೊಂದು ನೋವು ಕೊಡ್ತಾ ಇದೆಯಾ, ಇಷ್ಟೊಂದು ಕಷ್ಟ ಕೊಡ್ತಾ ಇದೆಯಾ. ಆಗ ಕಾರ್ಪೆಂಟ್ರ್ ಹೇಳ್ತಾನೆ, ನೋಡು ದೇವ್ರ ಮೂರ್ತಿ ಇದೆಯಲ್ಲ ಅದು ತುಂಬಾ ಕಷ್ಟವಾದ ಆಳವಾದ ಹೊಡೆತನು ತಿಂದಿದೆ, ತುಂಬಾ ಶಾರ್ಪ್ ಆದಂತ ಮೆತ್ತಗಿನ ಹೊಡೆತಗಳನ್ನು ಕೂಡ ತಿಂದಿದೆ. ಯಾವುದು ಹೆಚ್ಚು ಹೆಚ್ಚು ಹೊಡೆತಗಳನ್ನು ತಿಂದಿದೆಯೋ ಅದು ಪೂಜೆಗೆ ಅರ್ಹವಾಗಿದೆ. ಯಾವುದು ಅದಕ್ಕಿಂತ ಕಮ್ಮಿ ಹೊಡೆತಗಳನ್ನು ತಿಂದಿದೆಯೋ ಅದು ಆ ದೇವಸ್ಥಾನದ ಸುತ್ತ ಮರಗ ಕಂಬಗಳಾಗಿ ನಿಂತಿದ್ದಾವೆ. ಯಾವುದು ಹೊಡೆತವನ್ನೇ ತಿಂದಿಲ್ವೋ ಅವು ಹಾಸಿಗೆಯಾಗಿ ನೆಲದ ಮೇಲೆ ಕಾಲು ತುಳ್ಕೊಂಡೋಗ್ಲಿಕ್ಕೆ ಹಾಕೊಂಡಿದ್ದಾರೆ. ಹೀಗೆ ಜೀವನದಲ್ಲಿ ಹೆಚ್ಚು ಹೆಚ್ಚು ಹೊಡೆತಗಳು ಬಿದ್ದರೆ ನಾವು ನಮ್ಮ ವ್ಯಾಲ್ಯೂ ಹೆಚ್ಚಾಗ್ತಾ ಹೋಗುತ್ತೆ, ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ, ಪೂಜನೀಯ ಸ್ಥಾನಗಳಿಗೆ ನಾವು ಹೋಗ್ತೀವಿ. ಕಷ್ಟಗಳು ಬರೋದು ತಪ್ಪಲ್ಲ, ಅದನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ, ಅದು ಜೀವನ. ಆದ್ರೆ ಕಷ್ಟದ ಕಾಲದಲ್ಲೂ ಕೂಡ ರಿಯಾಕ್ಟ್ ಮಾಡ್ದಲೆ ಪ್ರೀತಿ ತೋರಿಸಿ, ಸಂತೋಷವನ್ನ ತೋರಿಸಿ. ಕಷ್ಟಗಳು ಬಂದಾಗಲೇ ಜನ ತಪ್ಪುಗಳನ್ನ ಜಾಸ್ತಿ ಮಾಡ್ತಾರೆ, ತಮ್ಮ ಬುದ್ಧಿವಂತಿಕೆಯನ್ನ ಅಚಾತುರ್ಯದ ಕಡೆ ತೊಡಗಿಸ್ಕೊಂಡ್ಬಿಡ್ತಾರೆ, ಶಾರ್ಟ್ ಕಟ್ ಕಡೆ ಹೊಟ್ಟೋಗ್ಬಿಡ್ತಾರೆ. ಆಗ ಕಷ್ಟಗಳು ಸುರಿಮಳೆ ಆಗ್ಬಿಡುತ್ತೆ, ಒಂದಕ್ಕೊಂದು ಲಿಂಕ್ ಆಗಿ ಬಂದ್ಬಿಡುತ್ತೆ. ಈ ಕಷ್ಟ ಬಂತು ಅಂತ ಇನ್ನೊಂದೇನೋ ಮಾಡಕ್ಕೋಗಿ ಇನ್ನೊಂದೇನೋ ಕಷ್ಟ ಬರುತ್ತೆ, ಅದರಿಂದ ತಪ್ಪಿಸ್ಕೊಳಕ್ ಇನ್ನೊಂದೇನೋ ಅಚಾತುರ್ಯ, ಕೆಟ್ಟ ಕೆಲಸ ಮಾಡಕ್ಕೋಗಿ ಇನ್ನೊಂದೇನೋ ಆಗುತ್ತೆ. ಆದ್ದರಿಂದ ಕಷ್ಟದ ಸಮಯದಲ್ಲಿ ಪ್ರೀತಿಯಿಂದ ಪಾಸಿಟಿವ್ ಆಗಿ ನಾವು ಕಷ್ಟಗಳನ್ನ ಫೇಸ್ ಮಾಡಿದಾಗ ಕಡಿಮೆ ಆಗ್ತಾ ಬರೋದ್ರ ಕಡೆ ಹೋಗ್ಬೇಕೇ ವಿನ ತಪ್ಪುಗಳನ್ನ ಮಾಡಿ ಪಾಪಗಳನ್ನ ಮಾಡಿ ಹೆಚ್ಚು ಹೆಚ್ಚು ಕಷ್ಟಗಳನ್ನ ಜೋಡಿಸ್ಕೊಂಡು ಕಷ್ಟಗಳ ಸರಮಾಲೆ ಮಾಡೋ ಕಡೆಗೆ ಹೋಗ್ಬಾರ್ದು. ವಿಡಿಯೋ ಸ್ವಲ್ಪ ಉದ್ದ ಆಗಿದೆ, ಆದ್ರೆ ಒಳ್ಳೆ ವಿಚಾರಗಳನ್ನ ತಲುಪಿಸಿದೀನಿ ಅನ್ನೋ ಭಾವನೆ ನನ್ನಲ್ಲಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ಇದು ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಅನ್ಸಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಗಳ ಮೂಲಕ ನನಗೆ ತಿಳಿಸಿ. ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.